ಹಾಯ್ ಎಲ್ರಿಗೂ ನಮಸ್ತೆ. ನೋಡಿ, ನಾವು ಈ ದಿನ ಬೆಂಗಳೂರು ಮಂಗಳೂರು ಹೈವೇಯಿಂದ ತುಂಬ ಹತ್ತಿರ ಇರುವಂಥ ಒಂದು ಎರಡು ಎಕರೆ ಒಂದು ಒಳ್ಳೆ ಪ್ರಾಪರ್ಟಿನ ನೋಡೋಕೆ ಹೋಗ್ತಿದ್ದೀವಿ. ಇದು ಇನ್ ಬಿಟ್ವೀನ್ ಹಾಸನ್ ಮತ್ತು ಸಕಲೇಶ್ಪುರ ಮಧ್ಯಭಾಗದಲ್ಲಿ ಪಾಳ್ಯ ಅಂತ ಬರುತ್ತೆ. ಸೊ ಆ ಪಾಳ್ಯ ಬೆಂಗಳೂರು ಮಂಗಳೂರು ಹೈವೇಯಿಂದ ತುಂಬ ಹತ್ತಿರ ಆಗುತ್ತೆ. ಎರಡು ಎಕರೆ ಬರುತ್ತಲ್ವ?
ಎರಡು ಎಕರೆನೇ, ನಾಲ್ಕು ಎಕರೆ ಏಳು ಗುಂಟೆಲಿ ಎರಡು ಎಕರೆ ಕೊಡಲ್ಲ. ಇದು ಮೋಟ್ರು ಮನೆ,
ಬೋರ್ವೆಲ್ ಇದೆಯಾ?
ಮೂರು ಇಂಚ್ ನೀರಿದೆ, ಟ್ವೆಂಟಿ ಫೋರ್ ಅವರ್ ಅಲ್ಲಾಡಲ್ಲ. ಇದೆಲ್ಲ ಅವ್ರ ಮೆಟೀರಿಯಲ್ ತಿಕ್ಕತ್ತಾರೆ ಇಲ್ಲಿ.
ಹ್ಞೂ ಹ್ಞೂ
ಎಲ್ಲ ಅವರವ್ರ ಮೆಟೀರಿಯಲ್ ತಗೊಳ್ತಾರೆ, ಗುಜ್ರಿಗೆ ಹೊಡ್ಕೊಂಡಿರೋದು.
ಇದರಲ್ಲಿ ಏನು ಮಾಡ್ಬೋದು ಇವಾಗ? ದೊಡ್ಡ ದೊಡ್ಡ godown
ದೊಡ್ಡ
ನೋಡಿ, ಅಣಬೆ ಕೃಷಿ ಮಾಡೋಕ್ಕೆ ಅಂತ ಮಾಡಿರುವಂಥ godown ಇದು. ತುಂಬ ದೊಡ್ಡದಾಗಿ ಮಾಡಿದ್ದಾರೆ. ಟೋಟಲ್ ಎರಡು ಎಕರೆ ಜಾಗ ಬರುತ್ತೆ. ಬೆಂಗಳೂರು ಮಂಗಳೂರು ಹೈವೇಯಿಂದ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ಒಳ್ಳೆ ಒಂದು ಬೆಸ್ಟ್ ಬೆಸ್ಟ್ ಜಾಗ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ
ಅದು ಹಿಂಸೆನೇ.
ನೋಡಿ. ಅಣಬೆ ಕೃಷಿಗೆ ಅಂದ್ಬಿಟ್ಟು ಒನ್ ಟ್ವೆಂಟಿ ಬೈ ಹಂಡ್ರೆಡ್ ದೊಡ್ಡ ಬಿಲ್ಡಿಂಗ್ ಮಾಡಿದ್ದಾರೆ.
ಅವರಿಗೆ
ಈ ಬಿಲ್ಡಿಂಗೇ ತುಂಬ ಖರ್ಚಾಗಿದೆ. ಸೊ ಹೈವೇಯಿಂದ ಈ ಪ್ರಾಪರ್ಟಿ ತುಂಬ ಹತ್ತಿರ ಇದೆ, ಹೊಲದ ಜಾಗ. ಸೊ ತುಂಬ ಒಳ್ಳೆ ಪ್ರಾಪರ್ಟಿ ಇದು.
ಕೊಡ್ತೀನಿ ಅಂತ ಹೇಳಿದ್ದಾರೆ, ಎಷ್ಟು ಕೊಡ್ತಾರೆ ನೋಡಿದೆ.
ಹಾಸನಿಂದ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಬಿಲ್ಡಿಂಗ್ ನೋಡ್ತಿದ್ದೀರಾ.
ನಾಳೆ ಕೊಡ್ತಾರೆ ಅಂತಾರೆ. ಇವತ್ತೆಲ್ಲ ಅವರೆಲ್ಲ ಬ್ಯಾಂಕಿಗೆ ಹೋದ್ರೆ ಬ್ಯಾಂಕಿಂದ
ಯಾವುದಾದ್ರೂ ಕಮರ್ಷಿಯಲ್ ಯೂಸ್ಗೆ ಅಥವಾ ಏನು ಈ ಬಿಲ್ಡಿಂಗ್ ಏನಕ್ಕೆ ಯೂಸ್ ಆಗುತ್ತೆ ಅಂತ ನನಗಂತೂ ಗೊತ್ತಾಗ್ತಿಲ್ಲ.
ಅದು ಎಷ್ಟು ಇದು ಮಾಡ್ತಾರೆ ಅದು ನಾನು
ಬಟ್ ನೀವು ಅಣಬೆ ಕೃಷಿಗೆ ಅಂದ್ಬಿಟ್ಟು ಈ ಬಿಲ್ಡಿಂಗ್ನ ಮಾಡಿದರು. ಸೊ ನೀವು ಯೂಸ್ ಮಾಡ್ಕೋಬೋದು,
ಅಲ್ಲೇ ಬಂದಿದ್ದಾರೆ, ಇಲ್ಲೇ ಇದ್ದೀನಿ.
ಲೈಕ್ ಕೋಳಿ ಫಾರ್ಮ್ ಮಾಡ್ಬೋದು ಇದರಲ್ಲಿ. ಸೊ ಒಂದು ಒಳ್ಳೆ ಜಾಗ, ತುಂಬ ಚೆನ್ನಾಗಿದೆ, ವರ್ತ್ ಪ್ರಾಪರ್ಟಿ. ಟೋಟಲ್ ನಾಲ್ಕು ಎಕರೆ ಎಂಟು ಗುಂಟೆ ಇದೆ. ನಿಮಗೆ ಎರಡು ಎಕರೆ ಸಪ್ರೇಟ್ ಇದೆ. ಇದು ಎರಡು ಎಕರೆ ಕೊಡ್ತಾರೆ. ಒಳ್ಳೆ ರೋಡ್ ಆ್ಯಕ್ಸಸ್ ಇದೆ, ತುಂಬ ಒಳ್ಳೆ ಜಾಗ. ಇನ್ವೆಸ್ಟ್ ಮಾಡೋರಿಗೆ ತುಂಬ ಪರ್ಫೆಕ್ಟ್ ಆಗಿದೆ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂದರೆ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಹೇಳ್ತಿದ್ದಾರೆ.
ನೋಡಿ, ಟೋಟಲ್ ಹನ್ನೆರಡು ರೂಮ್ ಬರುತ್ತೆ. ಈ ಥರ ದೊಡ್ಡ ದೊಡ್ಡ ರೂಮ್ ಅಂತ ಹೇಳ್ಬೋದು. ನೀವು ಇದು ಹೋಮ್ ಸ್ಟೇ ಆಗಿ ಕನ್ವರ್ಟ್ ಮಾಡ್ಬೋದು ಅನಿಸುತ್ತೆ. ಸೊ ಒಂದು ಒಳ್ಳೆ ಜಾಗ ಇದು, ಒಳ್ಳೆ ಪ್ರಾಪರ್ಟಿ. ನನಗನ್ಸುತ್ತೆ ಈ ಥರ ಬಿಲ್ಡಿಂಗ್ ಮಾಡೋಕ್ಕೆ ಏನಿಲ್ಲ ಅಂದರೂ ಒಂದು ಅರವತ್ತೆಪ್ಪತ್ತು ಲಕ್ಷದ ಮೇಲೆ ಬೇಕಾಗುತ್ತೆ ಅಲ್ವಾ ಅಣ್ಣ?
ಒಂದು ಕೋಟಿ ಬೇಕು ಈಗಿನ ಬಜೆಟಲ್ಲಿ.
ಈಗಿನ ಬೆಟ್ರೆ ಒಂದು ಕೋಟಿ ಬೇಕು ಅಂತ ಅಂತ ಅಂದ್ಕೋತೀರಾ?
ಒಂದು ಕೋಟಿ ಬೇಕು.
ಬಿಲ್ಡಿಂಗ್ ಬರುತ್ತೆ ಐವತ್ತರವತ್ತು ಲಕ್ಷದ ಮೇಲಿದೆ. ಸೊ ಎಲ್ಲ ಪಿಲ್ಲರ್ ಹಾಕಿ ನೀಟಾಗಿ ಮಾಡಿದ್ದಾರೆ. ನೀವು ಇದನ್ನು ಕನ್ವರ್ಟ್ ಮಾಡ್ಬೋದು. ಕೋಳಿ ಫಾರ್ಮ್ ಮಾಡ್ತೀರಾ, ಇಲ್ಲ ಮೇಕೆ ಫಾರ್ಮ್ ಮಾಡ್ತೀರಾ, ಇಲ್ಲ ಹೋಮ್ ಸ್ಟೇ ಮಾಡ್ತೀರಾ ಅನ್ನೋದು ನಿಮ್ಮ ನಿಮಗೆ ಬಿಟ್ಟಿದ್ದು. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಹಾಗೆ ಇದೇ ಥರ ಪ್ರಾಪರ್ಟಿ ಅಪ್ಡೇಟ್ಸ್ಗಾಗಿ ನಿಮ್ಮ dream properties YouTube ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಎಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ. ನಿಮಗೆ ಕೃಷಿಗೆ ಎರಡು ಎಕರೆ ಜಮೀನಿದೆ. ಹಾಗೆ ನೋಡಿ, ಅಡಿಕೆ ತುಂಬ ಚೆನ್ನಾಗಿ ಬರುತ್ತೆ. ಅಡಿಕೆ, ತೆಂಗು, ಕಾಫಿ, ಸಪೋಟ, ಮಾವು ಈ ಥರ ಎಲ್ಲ ರೀತಿಯ ಬೆಳೆಗಳನ್ನ ಬೆಳಿಬೋದು. ಈ ಏರಿಯಾದಲ್ಲಿ ಐವತ್ತರಿಂದ ಅರವತ್ತು ಇಂಚ್ ಮಳೆ ಆಗುತ್ತೆ. ವಿಶೇಷ ಏನು ಅಂತ ಅಂದರೆ ದೊಡ್ಡ ಬಿಲ್ಡಿಂಗ್ ಇದೆ. ಸೊ ಬೇಕು ಅಂದರೆ ಯೂಸ್ ಮಾಡ್ಕೊಬೋದು, ಇಲ್ಲಾಂದರೆ ಸ್ಕ್ರಾಪಿಗೆ ಕೊಡ್ಬೋದು ನೀವು. ಒಂದು ಒಳ್ಳೆ ಜಾಗ, ಇನ್ವೆಸ್ಟ್ ಮಾಡ್ತೀವಿ ಅನ್ನೋರಿಗೆ ಇದು ಬೆಸ್ಟ್ ಜಾಗ ಇದು.